ಹಾಯ್ ಸ್ನೇಹಿತರೆ, welcome back to my channel. ಈಗಾಗಲೇ ನೀವು ಈ ಬೋರ್ಡಲ್ಲಿ ಬರೆದಿರುವಂಥದ್ದು ನೋಡ್ತಾ ಇದ್ದೀರಿ. CSIR ಮತ್ತು UGC NET ಏನಿದೆ, ಇದರ ಎಂಟ್ರೆನ್ಸ್ ಎಕ್ಸಾಮ್ಸ್ಗಳು ಯಾವಾಗಿದೆ, ಲಾಸ್ಟ್ ಡೇಟ್ ಏನು, ಕರೆಕ್ಷನ್ಸ್ ಡೇಟ್ ಏನು, ಅದಾದ ನಂತರದಲ್ಲಿ ಅದರ ಎಕ್ಸಾಮ್ ಫೀಸ್ ಎಷ್ಟಿದೆ, ಕ್ರೈಟೇರಿಯಾ ಏನು, ಯಾವ್ಯಾವ ಸಬ್ಜೆಕ್ಟ್ಗಳನ್ನ ತಗೊಳ್ಬೋದು, UGC ಅಂದರೆ ಏನು, CSIR ಅಂದರೆ ಏನು, ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ಆಮೇಲೆ ಎಕ್ಸಾಮ್ ಯಾವಾಗ ನಡೆಯುತ್ತೆ, ಇದರ ಕಂಪ್ಲೀಟ್ ವಿವರಗಳನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟ್ CSIR ಅಂದರೆ ಏನು ಅಂತ. CSIR ಅಂದ್ರೆ ಏನು? Counselling of Scientific and Industrial Research ಅಂತ ಹೇಳಿ. UGC ಅಂದ್ರೆ ಏನು? ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ಸ್ ಅಂತ ಹೇಳಿ. ಈಗ NET ಅಂತ ಹೇಳಿದ್ದೀವಿ. NET ಅಂದ್ರೆ ರಾಷ್ಟ್ರೀಯ ಅರ್ಹತಾ ಪರೀಕ್ಷೆ, ಅಂದ್ರೆ ನ್ಯಾಷನಲ್ ಎಲಿಜಿಬಲ್ ಟೆಸ್ಟ್ ಅಂತ ಹೇಳಿ. ಇದನ್ನ ಯಾರು ತಗೋಬೇಕು, ಏನಕ್ಕೆ ಮಾಡಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋ ಹೇಳ್ತೀನಿ. ಈ ಎಕ್ಸಾಮ್ಸ್ ಅಲ್ಲಿ ನೀವೇನಾದ್ರೂ ಎಲಿಜಿಬಿಲಿಟಿ ಆದ್ರೆ JRF ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಅಥವಾ PhD ಇದನ್ನ ನೀವು ಮಾಡಬಹುದು. ಹಾಗಾದ್ರೆ JRF ಅಂದ್ರೆ ಏನು? ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಅಂತ ಹೇಳಿ ಕರಿತೀವಿ. ಸೊ ಇದಕ್ಕೆ ಏನು ಅರ್ಹತೆಗಳು ಬೇಕು ನಮಗೆ, ಏನಾಗಿರ್ಬೇಕು, ಹೇಗೆ ಎಕ್ಸಾಮ್ಸ್ ಅನ್ನು ಕಂಡಕ್ಟ್ ಮಾಡಬೇಕು? ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಯಾವ ಎಕ್ಸಾಮು, ಎಷ್ಟು ಮಾರ್ಕ್ಸ್ ಇದೆ, ಎಷ್ಟು ಪೇಪರ್ಸ್ಗಳನ್ನ ಬರೀಬೇಕು, ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ಗಳಿದಾವ ಏನು ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಫಸ್ಟ್ ನೀವು UGC exams ಅನ್ನ ಬರೀಬೇಕಂದ್ರೆ 3 ಅವರ್ಸ್ ಎಕ್ಸಾಮ್ಸ್ ಅನ್ನ ಬರೀಬೇಕಾಗುತ್ತೆ. ಟೂ ಪೇಪರ್ಸ್ಗಳಿರ್ತವೆ. ಈ ಟೂ ಪೇಪರ್ಸ್ಗಳಿಗೆ 300 ಮಾರ್ಕ್ಸ್ಗಳಿರ್ತವೆ. ಇಲ್ಲಿ ಒಂದು ಗಮನಿಸಬೇಕಾಗಿರೋದು, UGC ಅಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವ್ ಕಟ್ ಆಫ್ ಮಾರ್ಕ್ಸ್ಗಳು ಇರೋದಿಲ್ಲ. ಈ ಎಕ್ಸಾಮ್ಸ್ಗಳು ಆನ್ಲೈನ್ ಅಲ್ಲಿ ಇರ್ತವೆ, ಆಫ್ಲೈನ್ ಎಕ್ಸಾಮ್ಸ್ಗಳಲ್ಲ, ಆನ್ಲೈನ್ ಅಲ್ಲಿ ಇರ್ತದೆ. ಈ ಎಕ್ಸಾಮ್ಸ್ ಅನ್ನು ಬರೀಬೇಕಂದ್ರೆ ಮಿನಿಮಮ್ ನೀವು 80 ಸಬ್ಜೆಕ್ಟ್ಗಳನ್ನ ಓದಿರ್ಬೇಕಾಗ್ತದೆ. ಗಮನದಲ್ಲಿರಲಿ, UGC exams ಅನ್ನ ಬರೀಬೇಕು ಅಂದ್ರೆ ಟೂ ಸಬ್ಜೆಕ್ಟ್ ಇರ್ತವೆ, 300 ಮಾರ್ಕ್ಸ್ಗೆ ಮಿನಿಮಮ್ 80+ ಸಬ್ಜೆಕ್ಟ್ಗಳನ್ನ ಓದಿರ್ಬೇಕು. ಹಾಗಾದ್ರೆ ಎಲಿಜಿಬಿಲಿಟಿ ಏನು ಅಂತ ನೋಡೋದಾದ್ರೆ, ಜನರಲ್ ಅವರಿಗೆ 30 ವರ್ಷ ಮಿನಿಮಮ್ ಆಗಿರ್ಲೇಬೇಕು. ಅದರಿಂದ ನಂತರ ಮಾತ್ರ ಎಲಿಜಿಬಿಲಿಟಿ ಎಕ್ಸಾಮ್ಗೆ ಬರೆಯೋಕ್ಕಾಗುತ್ತೆ. CSIR ಅಂದ್ರೆ ತ್ರೀ ಪೇಪರ್ಸ್ ಇರ್ತದೆ, ABC ಅಂತ ಹೇಳಿ, 200 ಮಾರ್ಕ್ಸ್ಗೆ. ಅದಾದ ನಂತರ ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಗಳಾಗ್ತದೆ. ಯಾವ್ದಾದ್ರು ಒಂದು ತಪ್ಪು ಬರೆದ್ರೆ ನೆಗೆಟಿವ್ ಮಾರ್ಕ್ಸ್ ಆಗ್ತದೆ, ಸೊ ಕಟ್ ಆಫ್ ಮಾರ್ಕ್ಸ್ ಗಳಾಗ್ತದೆ. ಇದರಲ್ಲಿ ನೀವು ಮಿನಿಮಮ್ ಐದು ಸಬ್ಜೆಕ್ಟ್ಗಳನ್ನ ಓದಬೇಕಾಗುತ್ತೆ. ಮಿನಿಮಮ್ ಏಜ್ 28 ಇಯರ್ಸ್ ಆಗಿರುತ್ತೆ. ಹಾಗಾದ್ರೆ ಈ ಎಕ್ಸಾಮ್ ಯಾವಾಗ ಇರೋದು, ಅದನ್ನು ನೋಡೋದಾದ್ರೆ, ಎಕ್ಸಾಮ್ಸ್ ಲಾಸ್ಟ್ ಡೇಟ್ ಅಂತ ಹೇಳ್ತೇನೆ, ಮೇ 15 ಆಗಿರುತ್ತೆ. ಇನ್ನೇನು ಕೇಸ್ ನೀವೇನಾದ್ರು ಫೈಲ್ಗಳನ್ನ ಹಾಕಿದ್ರೆ, ಅದ್ರಲ್ಲಿ ಏನೋ ಕರೆಕ್ಷನ್ಸ್ ಇತ್ತು ಅಂದ್ರೆ, ಮೇ 17 ವರೆಗೂ ನೀವು ಕರೆಕ್ಷನ್ಸ್ಗಳಿಗೆ ಅವಕಾಶಗಳು ಇರ್ತವೆ. ಯಾವ ಎಕ್ಸಾಮ್ ಸೆಂಟರ್ಗಳನ್ನ ನೋಡೋದಾದ್ರೆ, ಎಲ್ಲೆಲ್ಲಿ ಎಕ್ಸಾಮ್ಸ್ಗಳನ್ನ ಬರೀಬಹುದು ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ, ಬೆಳಗಾವಿ, ಬೆಂಗಳೂರು, ಬಳ್ಳಾರಿ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ, ಹಾಸನ, ಮಂಡ್ಯ, ಮೈಸೂರು, ಶಿವಮೊಗ್ಗ, ತುಮಕೂರು, ಉಡುಪಿ. ಟೋಟಲ್ 14 ಸೆಂಟರ್ಗಳಲ್ಲಿ ಎಕ್ಸಾಮ್ಸ್ಗಳನ್ನ ಬರೀಬಹುದಾಗುತ್ತೆ. ಸೊ ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದ್ರೆ, ಯಾವುದಕ್ಕೆ? JRF ಗೆ 30 ಇಯರ್ಸ್ ಬೇಕು ಅಂತ ಹೇಳಿದ್ವಿ. PhDಗೆ, PhD ಮಾಡ್ತೀನಿ ಅಂದ್ರೆ ನೋ ಏಜ್ ಲಿಮಿಟ್. ಇಲ್ಲಿ ನೀವು MSc ಮಾಡಿದ್ದೀರಿ, ಎಕ್ಸಾಮ್ಸ್ ಅನ್ನು ಕಂಡಕ್ಟ್ ಮಾಡಬೇಕು ಅಂದ್ರೆ 55% ಅಗ್ರಿಗೇಟ್ ಇರಬೇಕಾಗುತ್ತೆ ಜನರಲ್ಗೆ, 50% for SC ST ಅವರಿಗೆ. BE ಮಾಡಿದಿರಿ ಅಂದ್ರೆ ನಿಮ್ಮ ಅಗ್ರಿಗೇಟ್ 75% ಜನರಲ್ ಇರುತ್ತೆ, 70% for SC ST ಅವರಿಗೆ ಇರುತ್ತೆ. ಹಾಗಾದ್ರೆ ಇಲ್ಲಿ ಸಬ್ಜೆಕ್ಟ್ ಯಾವ್ದಾದ್ರು ಇರುತ್ತೆ, ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಅನ್ನು ತಗೊಳ್ಬೇಕಾಗುತ್ತೆ. ಕೆಮಿಕಲ್ ಸೈನ್ಸ್ ಆಗಿರ್ಬೋದು, ಅರ್ತ್ ಓಷಿಯನ್ ಪ್ಲಾನೆಟರಿ ಸೈನ್ಸ್ ಆಗಿರ್ಬೋದು, ಲೈಫ್ ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕಲ್ ಸೈನ್ಸ್ ಆಗಿರ್ಬೋದು ಅಥವಾ ಫಿಸಿಕಲ್ ಸೈನ್ಸಸ್. ಇಷ್ಟು ಈ ಸಬ್ಜೆಕ್ಟ್ ಅಲ್ಲಿ ಯಾವ್ದಾದ್ರು ತಗೊಳ್ಬೇಕಾಗುತ್ತೆ. ಹಾಗಾದ್ರೆ ಎಕ್ಸಾಮ್ಸ್ಗಳು ಯಾವಾಗ ನಡೆಯುತ್ತೆ? ಎಕ್ಸಾಮ್ಸ್ಗಳು ಯಾವಾಗ ನಡೆಯುತ್ತೆ ಅಂದ್ರೆ ಜೂನ್ 25, 26, 27 ಈ ಡೇಟ್ ಅಲ್ಲಿ ಎಕ್ಸಾಮ್ಸ್ಗಳು ನಡೀತದೆ ಸ್ನೇಹಿತರೆ. ಹಾಗಾದ್ರೆ ನಿಮ್ಗೆ ಏನಾದ್ರು ಇದ್ರ ಬಗ್ಗೆ ಡೌಟ್ಗಳು ಇದ್ರೆ, ಏನಾದ್ರು ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ, ನಾವು ಕೊಟ್ಟಿರೋ ಮಾಹಿತಿಗಳಲ್ಲಿ ನಿಮ್ಗೆ ಏನಾದ್ರು ಕೊರತೆಗಳಿದ್ರೆ ಹೆಲ್ಪ್ ಲೈನ್ ನಂಬರ್ ಕೂಡ ಕೊಟ್ಟಿದ್ದೇನೆ, 01140759000. ಅದು ಬಿಟ್ಟರೆ ಅದರಲ್ಲಿ ಏನಾದ್ರು ನಿಮ್ಗೆ ಸಿಗಲಿಲ್ಲ ಅಂದ್ರೆ 69227700ಗೆ ಫೋನ್ ಮಾಡ್ಬೋದು. ಆ ವೆಬ್ಸೈಟ್ಗಳು ನೋಡೋದಾದ್ರೆ www.csirhrdg.res.in, ಇದಕ್ಕೆ ನೀವು ಲಾಗಿನ್ ಆಗಿ ಅಲ್ಲಿ ನಿಮಗೆ ಬೇಕಾದಷ್ಟು ಮಾಹಿತಿಗಳು ಸಿಗ್ತವೆ. ಆ ಮಾಹಿತಿಗಳನ್ನು ತಗೊಂಡು ಎಕ್ಸಾಮ್ಸ್ಗಳನ್ನು ಬರೆದ್ರೆ ನೀವು JRF ಅಥವಾ ಅಸಿಸ್ಟೆಂಟ್ ಪ್ರೊಫೆಸರ್ ಅಥವಾ PhD ಅರ್ಹರಾಗ್ತೀರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದನ್ನ ಮುಗಿಯೋಕ್ಕಿಂತ ಮುಂಚೆ, ಈ ವಿಡಿಯೋವನ್ನು ಮುಗಿಸೋಕ್ಕಿಂತ ಮುಂಚೆ ಫೀಸ್ ಸ್ಟ್ರಕ್ಚರ್ಸ್ ಗಳನ್ನ ಹೇಳ್ತೇನೆ. ಈ ಎಕ್ಸಾಮ್ಸ್ ಗಳನ್ನ ನೀವು ಬರಿತೀರಿ ಅಂದ್ರೆ ಜನರಲ್ಗೆ 1100 ರುಪೀಸ್ ಇದೆ, SC ST ಅವರಿಗೆ 550 ಇರುತ್ತೆ, ಥರ್ಡ್ ಜೆಂಡರ್ಗೆ 275 ರುಪೀಸ್ ಎಕ್ಸಾಮ್ ಫೀಸ್ ಅನ್ನು ಕಟ್ಟಿ ಈ NET NET UGC NET exams ಗಳನ್ನ ಬರೀಬೇಕಾಗ್ತದೆ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಯಾರಿಗೆ ಅನುಕೂಲ ಆಗುತ್ತೆ, ಯಾರು MSc BE ಗ್ರಾಜುಯೇಟ್ಗಳಾಗಿರ್ತಾರೋ ಅವರಿಗೆ ಫಾರ್ವರ್ಡ್ ಮಾಡಿ, ಮುಂದೆ ಅವರು ಪ್ರೊಫೆಸರ್ ಅಥವಾ PhD ಏನೋ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ take care, have a nice day, bye.